ಕೇಸ್ ನಾನ್ ಬೇಲೇಬಲ್ ಕೇಸ್ ಆಗಬೇಕು ಅಂತ ಹೇಳಿದ್ರೆ ಒಂದು ಕೆ ಜಿಯಷ್ಟು ಪ್ರಮಾಣದಲ್ಲಿ ಸಿಗಬೇಕು. ಒಂದು ಕೆ ಜಿ ಅವರ ಪ್ರಮಾಣದಲ್ಲಿ ಸಿಕ್ಕಿದ್ರೆ ನಾನ್ ಬೇಲಾಬಲ್ ಆಗುತ್ತೆ. ಇಲ್ಲದಿದ್ರೆ ಐದು ಗ್ರಾಮ್ ಇದೆಲ್ಲ ಹಾಕಿದ್ರೆ ಸ್ಟೇಷನ್ ಬೇಲಲ್ಲಿ ಸಿಗ್ತದೆ. ಹೋಗ್ತಾರೆ, ಸ್ಟೇಷನ್ ಬೇಲ್ ತಗೊಳ್ತಾರೆ, ಅವರು ಬರ್ತಾರೆ. ಅಲ್ಲಿ ಅವರಿಗೆ ದೊಡ್ಡ ಪ್ರಮಾಣದ ಹಣದ ಲಾಭ ಇರೋ ಕಾರಣಕ್ಕಾಗಿ ಅವರಿಗೆ ಬೇಲ್ ತೆಗೆದುಕೊಳ್ಳೋದು ದೊಡ್ಡ ವಿಚಾರ ಏನಲ್ಲ. ಅದಕ್ಕಾಗಿ ಅವರು ಮಾನಸಿಕವಾಗಿ ವಕೀಲರನ್ನು ಸಿದ್ಧಪಡಿಸಿಟ್ಕೊಂಡಿರ್ತಾರೆ, ವಕೀಲರನ್ನು ರೆಡಿ ಇರ್ತಾರೆ.
ಹಲವರಿಗೆ ಅದು ಅಭ್ಯಾಸ ಆಗಿರುತ್ತೆ.
ಆ ಅಭ್ಯಾಸ ಅದಕ್ಕೆ ಜಾಮೀನುದಾರರು ರೆಡಿ ಇರ್ತಾರೆ. ನಿಮಗೆ ಬೇರೆ ಯಾವುದೋ ಗೊತ್ತಿಲ್ಲದೆ ನಡೆದು ಹೋಗುವ ಕೃತ್ಯದಲ್ಲಿ ಒಂದು ಜಾಮೀನು ಪಡೆದುಕೊಳ್ಳೋದಕ್ಕೆ, ವಕೀಲರನ್ನು ನೇಮಕ ಮಾಡ್ಕೊಳ್ಳೋದಕ್ಕೆ ಎಲ್ಲ ಪ್ರೋಸ್ ಪ್ರೋಸೆಸ್ಗೆ ಒದ್ದಾಡಬೇಕು, ಸಂಕಷ್ಟ ಪಡಬೇಕು, ಅವ್ರು ಇವ್ರನ್ನೆಲ್ಲ ಕೇಳಬೇಕು, ಜಾಮೀನುದಾರರೇ ಸಿಗೋದಿಲ್ಲ ನಿಮಗೆ. ಇಲ್ಲಿ ಎಲ್ಲವೂ ಸಿದ್ಧವಾಗಿರ್ತದೆ, ನಾನು ಅವ್ರಿಗೆ ಗೊತ್ತಿರ್ತದೆ, ನಾನು ಈ ವ್ಯವಹಾರದಲ್ಲಿದ್ದೇನೆ, ಇವತ್ತೆಲ್ಲ ನಾಳೆ ನಾವು ಸಿಕ್ಕಾಕೊಳ್ತೀನಿ, ಸಿಕ್ಕಾಕೊಂಡಾಗ ಹೇಗೆ ಹೊರಗೆ ಬರಬೇಕು, ಇದೆಲ್ಲವೂ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡು ಬರುವಾಗ, ಈ ಗಣಪತಿಗೆ ಹೇಗೆ ಸಿದ್ಧತೆ ಮಾಡ್ಕೊಳ್ತಾರೋ, ದಸರಕ್ಕೆ ಹೇಗೆ ಸಿದ್ಧತೆ ಮಾಡ್ಕೊಳ್ತಾರೋ ಹಾಗೆ ಇವರು ಈ ಮಾಫಿಯಾದಲ್ಲಿರುವವರು ಎಲ್ಲ ಸಿದ್ಧತೆ ಮಾಡ್ಕೊಳ್ತಾರೆ.
ಸಿಗುತ್ತೆ.
ಯಾಕಂದ್ರೆ ದೊಡ್ಡ ಪ್ರಮಾಣದ ಹಣ ಇರೋ ಕಾರಣಕ್ಕಾಗಿ ಅದನ್ನು ಬಳಸೋಕೆ ವಿನಿಯೋಗಿಸೋದಕ್ಕೂ ಅವರು ರೆಡಿ ಇರ್ತಾರೆ. ಈ ಒಂದು ಕೆ ಜಿಯನ್ನು ಯಾರು ಇಟ್ಕೊಳ್ತಾರೆ?
ಅದೇ
ಈ ದಂಧೆಯಲ್ಲಿ ಕೊಟ್ಟಿರುವ ಎಲ್ಲ ಕ್ರಿಮಿನಲ್ ಮೈಂಡ್ಗಳನ್ನು ಬಳಸ್ತಾರೆ, ಅತಿ ಬುದ್ಧಿವಂತರಾಗಿರ್ತಾರೆ. ಈ ದಂಧೆಯಲ್ಲಿ ತೊಡಗಿಸಿಕೊಂಡಿರುವ ಎಲ್ಲರೂ ಹೇಗೆ ಪಾರಾಗಬೇಕು ಅಂತ ಹೇಳೋದನ್ನ ಬಹಳಷ್ಟು ನೈಪುಣ್ಯತೆಯನ್ನು ಇದರಲ್ಲಿ ಜಾರ್ಕೊಳ್ತಾರೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿ ಹಿಡ್ಕೊಂಡಿರ್ತಾರೆ. ಸಣ್ಣ ಪ್ರಮಾಣದಲ್ಲಿ ಹಿಡ್ಕೊಂಡವ್ರನ್ನ ಈ ಪೊಲೀಸರು ಪಾಪ ಅಹೋರಾತ್ರಿ ಕಾರ್ಯಾಚರಣೆ ಮಾಡಿ ನಿದ್ರೆಗೆಟ್ಟು ಅವ್ರನ್ನ ಫಾಲೋ ಮಾಡೋಕ್ಕೆ ಎಲ್ಲ ಮಾಡಿ ಅರೆಸ್ಟ್ ಮಾಡಿದರೆ, ಇವರು ಹೋಗಿ ಮನೇಲಿ ರಾತ್ರಿ ನಿದ್ರೆ ಮಾಡಿ ಬೆಳಿಗ್ಗೆ ಏಳೋ ಮೊದಲೇ ಅವರು ಉಡಿ ಇಡೀ ಸುತ್ತಾಡ್ತಿರ್ತಾರೆ.
ಹೊರಗೆ
ಇವರು ಈಗ ನಾವು ಪತ್ರಿಕೆಯಲ್ಲಿ ಬಂದಿರ್ತೀವಿ, ಇಂಥವ್ರು ಈ ಗಾಂಜಾ ಮಾರ್ತಿರುವ ಇಂಥವನ್ನ ಬರೆ ಬಂಧನ ಆಗಿದೆ ಅಂತ ಬಂದಿರುತ್ತೆ. ಮರುದಿನ ಅವನು ಹೊರಗಿರ್ತಾರೆ. ಜನ ಏನು ಹೇಳಿದ್ರೆ, ಪೊಲೀಸ್ ಕಳ್ಳ ದುಡ್ಡು ತಗೊಂಡು, ಕಳ್ಳನಿಂದ ದುಡ್ಡು ತಗೊಂಡು ಪೊಲೀಸ್ ಬಿಟ್ಟ ಅಂತ ಹೇಳಿ ಒಂದು ಜನರಲ್ ಟಾಕ್.
ಬಿಟ್ಟಿದ್ದಾರೆ.
ಅವ್ರಿಗೆ ಎಷ್ಟು ನೋವಾಗುತ್ತೆ ಅಂತ ಹೇಳಿದ್ರೆ, ನಮಗೆ ನಾವು ಸುಲಭವಾಗಿ ಹೇಳ್ಬಿಡ್ತೀವಿ, ಪೊಲೀಸರು ದುಡ್ಡು ತಗೊಂಡು ಬಿಟ್ಟು ಏನು ಕಂಡಿರೋದಿಲ್ಲ ಯಾರು, ಅವ್ರು ದುಡ್ಡು ತಗೊಂಡಿರಲ್ಲ, ಇವ್ರು ಒಳಗೆ ಹೋಗಿರ್ಲಿ ಅಂತ ಹಾಕಿರ್ತಾನೆ.
ಹೌದು,
ಕಾನೂನಿನ ದೌರ್ಬಲ್ಯಗಳನ್ನ ಬಳಸ್ಕೊಂಡು ಅವನು ಹೊರಗೆ ಬಂದಿರ್ತಾನೆ, ಅಥವಾ ಕಾನೂನಲ್ಲಿರುವ ಅಂಶಗಳನ್ನು ಬಳಸ್ಕೊಂಡು ಅವನು ಹೊರಗೆ ಬಂದಿರ್ತಾನೆ.
ಮಾತು ಬರೋದು ಇವರಿಗೆ, ಪೊಲೀಸರಿಗೆ.
ಮಾತು ಬರೋದು ಇವ್ರಿಗೆ. ಅವ್ರಿಗೆ ಏನು ಅನ್ನಿಸ್ತದೆ, ನಮಗೆ ಯಾಕೆ ಬೇಕು, ನಾವು ಯಾಕೆ ಹಿಡಿಬೇಕು ಅಂತ ಹೇಳೋದು ಸಹಜವಾಗಿ ಅವರಿಗೆ ಬರಕ್ಕೆ ಸ್ಟಾರ್ಟ್ ಆಗ್ತದೆ.
ನಾಳೆ ನಾವ್ಯಾಕೆ ಹಿಡಿಯಕ್ಕೆ ಹೋಗ್ಬೇಕು?
ಅದರ ಜೊತೆಗೆ ನಿಷೇಧಿತ ಎಮ್ ಡಿ ಎಮ್ ಬೇರೆ ಬೇರೆ ಮಾದಕ ವಸ್ತುಗಳು ಒಂದು ಗ್ರಾಮ್ ಇದ್ರೂ ಅವರಿಗೆ ಎಂತ ಹೇಳೋದು, ಕಾರಾಗೃಹ ವಾಸ ಸಿಗುವಂಥ, ಜೈಲು ವಾಸಗಳಾಗುವಂಥ ಅವಕಾಶಗಳಿದೆ. ನಾನು ಹೇಳುವಂಥದ್ದು, ಯಾವುದೋ ಒಂದು ಇಂಥ ಅಪರಾಧ ಕೃತ್ಯಗಳಲ್ಲಿ ಪಾಲ್ಗೊಂಡಿರುವವರು ಕನಿಷ್ಠ ಒಂದು ತಿಂಗಳು ಅಥವಾ ಆರು ತಿಂಗಳು ಜೈಲಲ್ಲಿ ಇರುವಂಥ ಅವಕಾಶಗಳಿದೆ. ಆ ಗಂಟೆ ಲೆಕ್ಕದಲ್ಲಿ ಅವನು ಹೊರಗೆ ಬರೋದಾದರೆ ಹಿಡಿಯೋ ಕಾರ್ಯಾಚರಣೆಯಿಂದ ಏನು ಪ್ರಯೋಜನ ಆಗುತ್ತೆ? ಅದನ್ನು ಬಿಗಿಪಡಿಸಬೇಕಾಗುತ್ತೆ. ಅದರೊಂದಿಗೆ ಕೆಲವು ಮಾದಕ ವಸ್ತುಗಳನ್ನು ಹೊರ ರಾಜ್ಯಗಳಿಂದ ತರುವವರು ಇದ್ದಾರೆ, ಹೊರ ರಾಜ್ಯದಿಂದ ತಂದು ಇಲ್ಲಿ ಮಾರಾಟ ಮಾಡುವವರು ಇರ್ತಾರೆ. ಅವರನ್ನು ಬಂಧಿಸ್ತಾರೆ, ಅವರಿಗೂ ಸಹ ತಕ್ಷಣ ಬೇಲ್ ಸಿಗುತ್ತೆ. ಅಂದ್ರೆ ನೀವು ಇದರ ವ್ಯಾಪ್ತಿ ಯೋಚನೆ ಮಾಡಿ. ಪೊಲೀಸರ ಶ್ರಮ ಇದೆ, ಅವ್ರನ್ನ ಹಿಡಿದಿರ್ತಾರೆ, ಯಾವುದೋ ಜಿಲ್ಲೆಯಿಂದ ರಾಜ್ಯದಿಂದ ಬಂದಿರ್ತಾನೆ, ಇಲ್ಲಿ ಮಾರ್ತಾನೆ, ಇಲ್ಲಿ ಶೂರಿಟಿ ಕೊಡೋಕೆ ಜನ ರೆಡಿ ಇರ್ತಾರೆ. ಶೂರಿಟಿ ಯಾವುದೋ ಒಂದು ಪ್ರದೇಶದ ಗೊತ್ತಿಲ್ಲದ ಒಬ್ಬ ವ್ಯಕ್ತಿಗೆ ಒಂದು ಜಾಮೀನು ಕೊಡಬೇಕು ಅಂತ ಹೇಳೋದಾದ್ರೆ ಅಲ್ಲಿ ಹಣ ಬಳಕೆ ಆಗದೆ ಜಾಮೀನುದಾರ ಹೇಗೆ ನಿಲ್ಲಕ್ಕೆ ಸಾಧ್ಯ ಆಗುತ್ತೆ?
ಇಲ್ಲಿ ಸಾಮಾನ್ಯ ವ್ಯಕ್ತಿಗಳು ಇದರಲ್ಲಿ ತೊಡಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.